ಮಜ್ಜಿಗೆ ಕುಡಿಯುವುದರಿಂದ ಏನಾಗುತ್ತದೆ? ಎ ನೆಗಡಿ, ಬಿ ಅಜೀರ್ಣ ಕಡಿಮೆ, ಸಿ ಕಫ ಆಗುತ್ತದೆ, ಡಿ ವಿಟಮಿನ್ ಡಿ ಸಿಗುತ್ತದೆ. ಸರಿಯಾದಂಥ ಉತ್ತರ ಬಿ ಅಜೀರ್ಣ ಕಡಿಮೆ. ಯಾವ ಹಣ್ಣಿನ ಬೀಜವು ಚೇಳಿನ ವಿಷವನ್ನು ತಕ್ಷಣವೇ ತೆಗೆದುಹಾಕುತ್ತದೆ? ಎ ಕುಂಬಳಕಾಯಿ ಬೀಜ, ಬಿ ಹಲಸಿನ ಬೀಜ, ಸಿ ಹುಣಸೆ ಬೀಜ, ಡಿ ನುಗ್ಗೆಕಾಯಿ ಬೀಜ. ಸರಿಯಾದಂಥ ಉತ್ತರ ಸಿ ಹುಣಸೆ ಬೀಜ. ಸೌತೆಕಾಯಿ ತಿನ್ನುವುದರಿಂದ ಏನು ಉಪಯೋಗ? ಎ ಬಿಪಿ ನಿಯಂತ್ರಣ, ಬಿ ಗ್ಯಾಸ್ಟ್ರಿಕ್ ಕಡಿಮೆ, ಸಿ ಶುಗರ್ ನಿಯಂತ್ರಣ, ಡಿ ಅಸ್ತಮಾ ಕಡಿಮೆ. ಸರಿಯಾದಂಥ ಉತ್ತರ ಎ ಬಿಪಿ ನಿಯಂತ್ರಣ. ಎ ಕೆ ಫೋರ್ಟಿ ಸೆವೆನ್ ಅನ್ನು ಕಂಡುಹಿಡಿದ ದೇಶ ಯಾವುದು? A Russia, B Korea, C Japan, D America. ಸರಿಯಾದಂಥ ಉತ್ತರ ಎ ರಷ್ಯಾ. ಹೆಚ್ಚಿನ ಪ್ರಮಾಣದಲ್ಲಿ ಅಕ್ಕಿ ಉತ್ಪಾದಿಸುವ ದೇಶ ಯಾವುದು? A Bharat, B Japan, C China, D Russia. ಸರಿಯಾದಂಥ ಉತ್ತರ ಸಿ ಚೀನಾ. ಯಾವ ಸೊಪ್ಪಿನಲ್ಲಿ ಹೆಚ್ಚಿನ ಪ್ರಮಾಣದ ವಿಟಾಮಿನ್ಗಳು ಇರುತ್ತವೆ? ಎ ಕೊತ್ತಂಬರಿ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ಕರಿಬೇವಿನ ಸೊಪ್ಪು, ಡಿ ದಂಟಿನ ಸೊಪ್ಪು. ಸರಿಯಾದಂಥ ಉತ್ತರ ಬಿ ಪಾಲಕ್ ಸೊಪ್ಪು. ವಯಸ್ಸು ಆದಂತೆ ತೂಕ ಹೆಚ್ಚಾಗಲು ಕಾರಣ? ಎ ಹೆಚ್ಚಿನ ವಿಶ್ರಾಂತಿ, ಬಿ ಹಾರ್ಮೋನ್ಸ್, ಸಿ ಒತ್ತಡ, ಡಿ ಆಹಾರ ಕ್ರಮ. ಸರಿಯಾದಂಥ ಉತ್ತರ ಡಿ ಆಹಾರ ಕ್ರಮ. ರೋಗ ನಿರೋಧಕ ಶಕ್ತಿಯನ್ನು ವೇಗವಾಗಿ ಹೆಚ್ಚಿಸುವ ಆಹಾರ ಯಾವುದು? ಎ ಕ್ಯಾರೆಟ್, ಬಿ ಮೂಲಂಗಿ, ಸಿ ಬೀಟ್ರೂಟ್, ಡಿ ಕೋಸುಗಡ್ಡೆ. ಸರಿಯಾದಂಥ ಉತ್ತರ ಡಿ ಕೋಸುಗಡ್ಡೆ. ಮಾನವ ದೇಹದ ಸೈನಿಕರು ಎಂದು ಯಾವುದಕ್ಕೆ ಕರೆಯುತ್ತಾರೆ? ಎ ಕಿಡ್ನಿ, ಬಿ ಬಿಳಿ ರಕ್ತ ಕಣಗಳು, ಸಿ ಕೆಂಪು ರಕ್ತ ಕಣಗಳು, ಡಿ ಹೃದಯ. ಸರಿಯಾದಂಥ ಉತ್ತರ ಬಿ ಬಿಳಿ ರಕ್ತ ಕಣಗಳು. ಸಕ್ಕರೆ ಕಾಯಿಲೆ ಇರುವವರು ಈರುಳ್ಳಿ ತಿಂದರೆ ಏನಾಗುತ್ತದೆ? ಎ ಕಾಲು ಊತ, ಬಿ ಶುಗರ್ ಕಡಿಮೆ, ಸಿ ಕಿಡ್ನಿ ಸಮಸ್ಯೆ, ಡಿ ಬಿಪಿ ಸಮಸ್ಯೆ. ಸರಿಯಾದಂಥ ಉತ್ತರ ಶುಗರ್ ಕಡಿಮೆ. ದೇಹದಲ್ಲಿನ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಯಾವ ಧಾನ್ಯಗಳು ಸಹಾಯ ಮಾಡುತ್ತವೆ? ಎ ಗೋಧಿ, ಬಿ ಅಕ್ಕಿ, ಸಿ ಜೋಳ, ಡಿ ರಾಗಿ. ಸರಿಯಾದಂಥ ಉತ್ತರ ಎ ಗೋಧಿ. ಬಾಣಂತಿಯರು ಎದೆಹಾಲು ಜಾಸ್ತಿಯಾಗಲು ಏನನ್ನು ತಿನ್ನಬೇಕು? ಎ ಆರೆಂಜ್, ಬಿ ಬಾಳೆಹಣ್ಣು, ಸಿ ಆಪಲ್, ಡಿ ದ್ರಾಕ್ಷಿ. ಸರಿಯಾದಂಥ ಉತ್ತರ ಬಿ ಬಾಳೆಹಣ್ಣು. ಮಾಂಸದ ಊಟದ ನಂತರ ಯಾವುದನ್ನು ತಿನ್ನಬಾರದು? ಎ ದ್ರಾಕ್ಷಿ ಹಣ್ಣು, ಬಿ ಬಾಳೆಹಣ್ಣು, ಸಿ ಜೇನುತುಪ್ಪ, ಡಿ ನಿಂಬೆಹಣ್ಣು. ಸರಿಯಾದಂಥ ಉತ್ತರ ಸಿ ಜೇನುತುಪ್ಪ. ಊಟದ ನಂತರ ಏನು ತಿನ್ನುವುದರಿಂದ ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ? ಎ ದ್ರಾಕ್ಷಿ, ಬಿ ಏಲಕ್ಕಿ, ಸಿ ಬಾಳೆಹಣ್ಣು, ಡಿ ಲಿಂಬೆಹಣ್ಣು. ಸರಿಯಾದಂಥ ಉತ್ತರ ಬಿ ಏಲಕ್ಕಿ. ಆಲ್ಕೋಹಾಲ್ ಮೆದುಳನ್ನು ತಲುಪಲು ಎಷ್ಟು ನಿಮಿಷ ತೆಗೆದುಕೊಳ್ಳುತ್ತದೆ? ಎ ಹದಿನೈದು ನಿಮಿಷ, ಬಿ ಹತ್ತು ನಿಮಿಷ, ಸಿ ಇಪ್ಪತ್ತು ನಿಮಿಷ, ಡಿ ಐದು ನಿಮಿಷ. ಸರಿಯಾದಂಥ ಉತ್ತರ ಡಿ ಐದು ನಿಮಿಷ. ನರಗಳು ದೌರ್ಬಲ್ಯವಾಗಲು ಕಾರಣವೇನು? A vitamins, B proteins, C calcium, D iron. ಸರಿಯಾದಂಥ ಉತ್ತರ ಎ ವಿಟಾಮಿನ್ಸ್. ತೂಕ ಕಡಿಮೆ ಮಾಡಲು ಬಯಸಿದರೆ ರಾತ್ರಿಯಲ್ಲಿ ಯಾವುದು ಸೇವಿಸಬಾರದು? ಎ ಪಿಸ್ತಾ, B pizza, C ice cream, D ಅನ್ನ.
ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? A Bhutan, B Portugal, C Netherland, D France. ಸರಿಯಾದಂಥ ಉತ್ತರ ಎ ಭೂತಾನ್. ಮಾನವನ ದೇಹದ ಯಾವ ಅಂಗವು ಹದಿನಾರು ವರ್ಷದ ನಂತರ ಬೆಳೆಯುವುದಿಲ್ಲ? ಎ ಮೆದುಳು, ಬಿ ಕೈಕಾಲು, ಸಿ ಹಲ್ಲುಗಳು, ಡಿ ಕಣ್ಣುಗಳು. ಸರಿಯಾದಂಥ ಉತ್ತರ ಸಿ ಹಲ್ಲುಗಳು. ಹಾಲನ್ನು ಯಾವ ಪದಾರ್ಥದೊಂದಿಗೆ ಬೆರೆಸಿ ಕುಡಿಯುವುದರಿಂದ ಅಸಿಡಿಟಿ ಆಗುತ್ತದೆ? ಎ ಸಕ್ಕರೆ, ಬಿ ಜೇನು, ಸಿ ಬಾಳೆಹಣ್ಣು, ಡಿ ಬೆಲ್ಲ. ಸರಿಯಾದಂಥ ಉತ್ತರ ಎ ಸಕ್ಕರೆ. ಬೆಳಗಿನ ಉಪಹಾರ ಮಾಡದೇ ಇದ್ದರೆ ಯಾವ ರೋಗ ಬರಬಹುದು? A B P, B sugar, C cancer, D ಹೃದಯ ಸಮಸ್ಯೆ. ಸರಿಯಾದಂಥ ಉತ್ತರ ಡಿ ಹೃದಯ ಸಮಸ್ಯೆ. ಯಾವ ತರಕಾರಿ ತಿನ್ನುವುದರಿಂದ ನಮ್ಮ ಮೆದುಳು ಚುರುಕಾಗುತ್ತದೆ? ಎ ನುಗ್ಗೆಕಾಯಿ, ಬಿ ಬೆಂಡೆಕಾಯಿ, ಸಿ ತೊಂಡೆಕಾಯಿ, ಡಿ ಹಾಗಲಕಾಯಿ. ಸರಿಯಾದಂಥ ಉತ್ತರ ಬಿ ಬೆಂಡೆಕಾಯಿ. ಗಾಢ ನಿದ್ರೆಯಲ್ಲಿ ಇರುವಾಗ ಒಮ್ಮೆಲೆ ಎಚ್ಚರಗೊಂಡರೆ ಏನಾಗುತ್ತದೆ? ಎ ಹೃದಯಾಘಾತ, ಬಿ ಪಾರ್ಶ್ವವಾಯು, ಸಿ ನರದೌರ್ಬಲ್ಯ, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಡಿ ಮೇಲಿನ ಎಲ್ಲವೂ. ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿ ಇರುತ್ತವೆ? ಎ ಗೇಂಡಾಮೃಗ, ಬಿ ಜಿರಾಫೆ, ಸಿ ಆನೆ, ಡಿ ಜಿಂಕೆ. ಸರಿಯಾದಂಥ ಉತ್ತರ ಎ ಗೇಂಡಾಮೃಗ. ಯಾವ ಸಮಯದಲ್ಲಿ ಹೆಚ್ಚು ಜನರು ಮರಣ ಹೊಂದುತ್ತಾರೆ? ಎ ರಾತ್ರಿ ಏಳು ಗಂಟೆ, ಬಿ ಬೆಳಿಗ್ಗೆ ಮೂರು ಗಂಟೆ, ಸಿ ಬೆಳಿಗ್ಗೆ ಹತ್ತು ಗಂಟೆ, ಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆ. ಸರಿಯಾದಂಥ ಉತ್ತರ ಬಿ ಬೆಳಿಗ್ಗೆ ಮೂರು ಗಂಟೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.